ನಿಮ್ಮ ಆರೋಗ್ಯವು ಕೇವಲ ವೈದ್ಯಕೀಯ ಪರೀಕ್ಷಾ ವರದಿಗಳಿಂದ ನಿರ್ಧಾರವಾಗುವುದಿಲ್ಲ. ದೀರ್ಘಕಾಲ ಜೀವಿಸುವ 15 ಕಡಿಮೆ ಗಮನಸೆಳೆಯುವ ಲಕ್ಷಣಗಳ ಬಗ್ಗೆ ತಿಳಿಯಿರಿ. ನೀವು ಬಲವಾದ ಕೈಕುಲುಕನ್ನು ಹೊಂದಿದ್ದೀರಾ ಅಥವಾ ನಿಮ್ಮ ಪಾದಗಳನ್ನು ಮುಟ್ಟಬಹುದು? ದಿನಕ್ಕೆ 3 ಬಾರಿ ಜನರನ್ನು ಅಪ್ಪಿಕೊಳ್ಳುತ್ತೀರಾ? ಸಿಗರೇಟ್ ಹೊಗೆಯ ವಾಸನೆ ನಿಮಗೆ ಅಸಹ್ಯವಾಗುತ್ತದೆಯೇ? ದೀರ್ಘಕಾಲ ಕೆಲಸ ಮಾಡಿದರೂ ಬೆನ್ನು ನೇರವಾಗಿರುತ್ತದೆಯೇ? ಪ್ರಯಾಣದಲ್ಲಿ ನಿಲ್ಲುವದಿಂದ ತೊಡಗಿಸಿಕೊಳ್ಳುತ್ತೀರಾ? ನಿಮ್ಮ ನಖಗಳು ಆರೋಗ್ಯಕರ ಹೊಳಪು ಹೊಂದಿದೆಯೇ? ಬೆಳಿಗ್ಗೆ ಅನಾಲಾರ್ಮ್ ಇಲ್ಲದೆ ಎದ್ದೇಳುತ್ತೀರಾ? ಸ್ನೇಹಿತರ ಮತ್ತು ಕುಟುಂಬದವರೊಂದಿಗೆ ಪ್ರೀತಿಯ ಸಂಬಂಧವಿದೆಯೇ? ಹೈಕಿಂಗ್ ಮತ್ತು ಕ್ರೀಡೆಗಳನ್ನು ಮೋಜು ಎಂದು ಪರಿಗಣಿಸುತ್ತೀರಾ? ಬಲವಾದ ರೋಗನಿರೋಧಕ ವ್ಯವಸ್ಥೆ ಹೊಂದಿದ್ದೀರಾ? ಮಕ್ಕಳೊಂದಿಗೆ ಗಂಟೆಗಳವರೆಗೆ ಆಡುತ್ತೀರಾ? ಎರಡು ಸಂಕಲನ ಮಹಡಿ ಮೆಟ್ಟಿಲುಗಳನ್ನು ಏರಬಹುದು? ಹೊರಗೆ ಊಟಿಸಿದಾಗ ಆರೋಗ್ಯಕರ ಆಹಾರವನ್ನು ಆಯ್ಕೆ ಮಾಡುತ್ತೀರಾ? ಹಿತವಾದ ಜೀವನ ದೃಷ್ಟಿಕೋನ ಹೊಂದಿದ್ದೀರಾ? ಈ ಸಣ್ಣ ವಿಷಯಗಳು ನಿಮ್ಮ ಆರೋಗ್ಯಕರ ಜೀವನವನ್ನು ತೋರಿಸುತ್ತವೆ. ನಾನು 15ರಲ್ಲಿ 14 ಅಂಕ ಗಳಿಸಿದ್ದೇನೆ. ನೀವು ಎಷ್ಟು?